ಹುಬ್ಬಳ್ಳಿಯಲ್ಲಿ ನಡೆದ ಅಂಜಲಿ ಹತ್ಯೆ ಖಂಡಿಸಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆ ಗಾಯತ್ರಿ ದೇವಿ ಮಲ್ಲಪ್ಪ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ನಂತರ ಮಾತನಾಡಿ, ಹುಬ್ಬಳ್ಳಿಯಲ್ಲಿ ಮೊನ್ನೆ ನಡೆದ ಅಂಜಲಿ ಅಂಬಿಗೇರ್ ಹತ್ಯೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವ ಘಟನೆ. ರಾಜ್ಯಾದ್ಯಂತ ಹೆಣ್ಣು ಮಕ್ಕಳ ಸರಣಿ ಕೊಲೆಗಳು, ಅನುಮಾನಾಸ್ಪದ ಸಾವುಗಳು, ಲೈಂಗಿಕ ದೌರ್ಜನ್ಯ ಪ್ರಕರಣಗಳೇ ಹೆಚ್ಚಾಗುತ್ತಿದೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿದು ಬಿದ್ದಿದೆ. ಕೆಲ ದಿನಗಳ ಹಿಂದೆ ಹುಬ್ಬಳ್ಳಿ ನೇಹ, ಮಡಿಕೇರಿಯಲ್ಲಿ ಮೀನಾಳೆ ರುಂಡ ಕತ್ತರಿಸಿ ಕೊಲೆಗೈದ ಘಟನೆ, ಮತ್ತದೇ ಈಗ ಅಂಜಲಿ ಕೊಲೆಯಾಗಿದೆ. ಸಾಮಾಜಿಕ ಸುಭದ್ರತೆಗೆ ಹೆಸರಾಗಿದ್ದ ಕರ್ನಾಟಕ ಈಗ ರಾಜ್ಯವನ್ನು ಕಾಂಗ್ರೆಸ್ ಸರ್ಕಾರ ತನ್ನ ಒಂದು ವರ್ಷದ ಆಡಳಿತಾವಧಿಯಲ್ಲಿ ಕ್ರಿಮಿನಲ್ಗಳು, ಕೊಲೆಗಡುಕರ ತಾಣವನ್ನಾಗಿಸುತ್ತಿದೆ. ಇಂತಹ ಕೃತ್ಯ ನಡೆದಾಗಲೂ ಶಿಕ್ಷೆಗೆ ಒಳಪಡಿಸುವುದು ಅನುಮಾನವೆನ್ನಿಸುತ್ತಿದೆ. ಹಾಗಾಗಿ ಡಿಸಿಗೆ ಮನವಿ ಮಾಡುವುದೇನೆಂದರೆ ನ್ಯಾಯಾಲಯಕ್ಕೆ ತ್ವರಿತಗತಿಯಲ್ಲಿ ವಿಚಾರಣೆ ಮಾಡಬೇಕೆಂದು ಸರ್ಕಾರಕ್ಕೆ ಅವರು ಒತ್ತಾಯಿಸಿದರು. ಈ ಘಟನೆ ಕುರಿತು ಶೀಘ್ರ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ತೀವ್ರ ಹೋರಾಟ ನಡೆಸುವುದು ಅನಿವಾರ್ಯ ಎಂದು ಅವರು ಹೇಳಿದರು.
ಏರಿಸಲೇಬೇಕು ಅಂತ ಹೇಳಿ ನೀವೇನಾದ್ರೂ ಗಲ್ಲಿಗೇರಿಸಿಲ್ಲ, ಇನ್ನು ಮುಂದೆ ಮತ್ತೇನಾದ್ರೂ ಇದೇ ರೀತಿಯ ಈ ಘಟನೆಗಳು ಮರುಕಳಿಸುತ್ತೆ ಅಂತಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ. ಮರುಕಳಿಸೋದೇನ್ ಬೇಡ, ಈಗ ಆಗಿರುವಂತ ವಿಚಾರಕ್ಕೆ ಪಡಿಸಲು ಬಿಜೆಪಿ ಜಿಲ್ಲಾ ಮಹಿಳಾ ಮೋರ್ಚಾದ ವತಿಯಿಂದ ಆಗ್ರಹ.
ಬೇಕೇ ಬೇಕು, ಬೇಕೇ ಬೇಕು, ಭಾರತ್ ಮಾತಾ ಕಿ ಅಯ್ಯಯ್ಯೋ ಅಯ್ಯಯ್ಯೋ
ನಿಜವಾಗ್ಲೂ ಇವತ್ತಿನ ದಿನ ಈ ಪ್ರತಿಭಟನೆ ಮಾಡ್ಬೇಕಾದ್ರೆ ತುಂಬ ದುಃಖದಲ್ಲೇ ಬಂದು ನಾವು ಪ್ರತಿಭಟನೆ ಮಾಡೋಂಥ ದಿನ ಅನ್ನಿಸ್ತು. ಯಾಕಂದರೆ ನಾವೆಲ್ಲ ಸಂತೋಷದಿಂದ ಇರಬೇಕು ಅಂತ ಹೇಳಿ ತುಂಬ ಖುಷಿಪಟ್ಟು ಅಂತ ಅಂದ್ಕೊಂಡಿದ್ವಿ. ಆದರೆ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಹೆಣ್ಮಕ್ಳುಗಳಾಗಿ ಕೊಲೆ ಆಗ್ತಾ ಇದೆ. ಯಾರು ಎಲ್ಲಿ ಬೇಕಾದ್ರೆ ಏನು ಬೇಕಾದ್ರೆ ಈ ಕಳ್ತನ ಮಾಡ್ಬೋದು, ಸುಲಿಗೆನ ಮಾಡ್ಬೋದು. ಆ ರೀತಿ ಕಾನೂನು ಸುವ್ಯವಸ್ಥೆನ ಹಾಳು ಮಾಡಿದ್ದಾರೆ. ಗೃಹ ಇಲಾಖೆ ಕೂಡ ಮಲ್ಕೊಂಡ್ಬಿಟ್ಟಿದೆ. ಯಾವುದೇ ರೀತಿ ಈ ಜನಗಳಿಗೆ ಈ ರಕ್ಷಣೆಯನ್ನು ಈ ಕೊಡ್ತಾ ಇಲ್ಲ. ಈ ಮೊನ್ನೆ ತಾನೇ ನೋಡಿದ್ವಿ ನೇಹಾ ಹಿರೇಮಠ ಅಂತ ಹೇಳಿ, ಅವಳನ್ನ ಎಷ್ಟು ಬರ್ಬರವಾಗಿ ಕ್ರೂರವಾಗಿ ಈ ಕೊಂದರು. ಅದೇ ರೀತಿ ಒಂದು ತಿಂಗಳ ಅಂತರದಲ್ಲೇ ಅಂಜಲಿ ಅನ್ನೋರನ್ನು ಸಹ ಕ್ರೂರವಾಗಿ ಬರ್ಬರವಾಗಿ ಈ ಕೊಲ್ತಾರೆ ಅಂತಂದರೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತಲೇ ಅರ್ಥ ಅಲ್ವಾ? ನಿಜವಾಗ್ಲೂ ಕಾನೂನು ಸುವ್ಯವಸ್ಥೆ ಅಂದಿದ ತಕ್ಷಣವೇ ಈ ಕಾನೂನಲ್ಲಿ ಏನೋ ಒಂದು ಈ ಬಂದಿದ ತಕ್ಷಣ ಬದಲಾವಣೆ ಮಾಡ್ತೀನಿ ಅಂತ ಅಲ್ಲ. ಆದರೆ ಎಲ್ಲೆಲ್ಲಿ ಈ ಗಲ್ಲಿ ಗಲ್ಲಿಯಲ್ಲಿ ಸಿಗ್ತಕ್ಕಂಥ ಈ ನಶೆ, ಆ ಗಾಂಜಾ ಅಂತ ಹೇಳಿ ಸಿಗ್ತಾ ಇದೆ, ಅದನ್ನು ತಗೊಂಡು ನಾನು ಏನು ಮಾಡ್ತೀನಿ ಅನ್ನೋ ಅರಿವಿಲ್ದಿರ್ತಕ್ಕಂಥ ಒಂದು 25ರಿಂದ 30 ವರ್ಷದ ಹುಡುಗರು
ಎಲ್ಲ ಸೇರಿ ಇವತ್ತು ಇಂತಹ ಒಂದು ಪ್ರತಿಭಟನೆಯನ್ನು ಮಾಡಿ ಜಾಗೃತಿಯನ್ನು ಮೂಡಿಸಬೇಕು ಅಂತ ಹೇಳಿ ಈ ಪ್ರತಿಭಟನೆಯನ್ನು ನಾನು ಬೇಡ್ಕೊಳ್ತಾ ಇದ್ದೀನಿ. ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಸಹ ಈ ಒಂದು ತಿಂಗಳಿಂದ ಅಷ್ಟೇ ನೇಹಾ ಅವರ ಹತ್ಯೆ ಆಗಿತ್ತು. ಈಗ ಮತ್ತೆ ಪುನರಾವರ್ತನೆ ಆಗಿದೆ. ಇವಾಗ ಅಂಜಲಿ ಅವರ ಹತ್ಯೆ ಆಗಿದೆ. ಇದು ಎಷ್ಟು ಮಟ್ಟಿಗೆ ಸರಿ? ಸರಣಿ ಹತ್ಯೆಗಳನ್ನು ನೋಡಿಕೊಂಡು ನಮ್ಮ ರಾಜ್ಯ ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆಯಲ್ಲ ಅಂತ ಹೇಳಿ ಆವಾಗಲೇ ನಾವು ಪ್ರಶ್ನೆ ಮಾಡಿದ್ವಿ. ಆದರೆ ಮತ್ತೆ ಮತ್ತೆ ಅದು ಮರುಕಳಿಸ್ತಾ ಇದೆ. ಮಹಿಳೆಯರಿಗಿರ್ಬೋದು, ಮಕ್ಕಳಿಗಿರ್ಬೋದು, ಯಾರಿಗೂ ಸಹ ಒಂದು ರಕ್ಷಣೆ ಅನ್ನೋದು ಈ ರಾಜ್ಯದಲ್ಲಿ ಸಿಗ್ತಾ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಹಾಗೂ ಮಹಿಳಾ ಮೋರ್ಚಾದ ಕಡೆಯಿಂದಲೂ ಸಹ ನಾವು ಉಗ್ರ ರೀತಿಯಾದಂತಹ ಹೋರಾಟವನ್ನು ಮಾಡ್ತೀವಿ. ಏನಿವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರು ಕರೆಯನ್ನು ಕೊಟ್ಟಿದ್ದಾರೆ, ಅವರು ಸಹ ಈ ಹೇಳಿಕೆ ಇದನ್ನು ಖಂಡಿಸಿದ್ದಾರೆ. ಹಾಗೆಯೇ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಮಂಜುಳಾ ಅವರು ಸಹ ಹೇಳಿಕೆಯನ್ನು ಕೊಟ್ಟು ಇದನ್ನು ಖಂಡಿಸಿ ಪ್ರೆಸ್ ಮೀಟನ್ನು ಮಾಡಿದ್ದಾರೆ. ಇದ್ರ ಮುಂದೆ ಅನಿಸಿಕೆಗಳಿಗೆ ಸ್ವತಂತ್ರವನ್ನು ಕೊಟ್ಟು ಕೊಲೆ ಮಾಡ್ತೀರಾ ಅಂತಾದರೆ ಹಿಂದೆ ಮುಂದಿನ ದಿನಗಳಲ್ಲಿ ಇನ್ನೂ ಇದೇ ಥರ ಮುಂದುವರ್ಕೊಂಡೇ ಹೋಗ್ತಾ ಇರುತ್ತೆ. ಹಾಗಾದರೆ ಹೆಣ್ಮಕ್ಳೇ ಇಲ್ದಂಗೆ ಆಗ್ಬಿಡ್ಬೇಕಾ? ತಾಯಿ ಹೆಣ್ಣು ಅಂದರೆ ಒಂದು ಹೆಂಡತಿಯಲ್ಲೂ ಸಹ ಒಬ್ಬ ತಾಯಿಯನ್ನು ಕಾಣುವಂತಹ ಭಾರತೀಯ ಸಂಸ್ಕೃತಿ ನಮ್ಮದು. ಅಂತಹ ಒಂದು ಹತ್ಯೆ ಅಂದರೆ ಶಿಶು ಹತ್ಯೆ, ಗೋ ಹತ್ಯೆ, ಸ್ತ್ರೀ ಹತ್ಯೆ ಮಹಾಪಾಪ ಅಂತ ತಿಳ್ಕೊಂಡಿರೋಂತಹ ಒಂದು ಸಂಸ್ಕೃತಿ ನಮ್ಮದು. ಇಂತಹ ಒಂದು ಸಂಸ್ಕೃತಿಯನ್ನು ಇಟ್ಕೊಂಡು ನಮ್ಮ ಗಂಡ್ಮಕ್ಳು ಯಾವ ಮಟ್ಟಕ್ಕೆ ತಯಾರಾಗ್ತಾ ಇದ್ದಾರೆ, ಹೆಣ್ಣು ಮಕ್ಕಳ ಬಗ್ಗೆ ಅವ್ರ ಮನೆಯಲ್ಲೂ ಅಕ್ಕ ತಂಗಿದಿರ್ತಾರೆ, ತಾಯಿ ತಂದೆಯರು ತಾಯಿ ಇರ್ತಾರೆ, ಅವ್ರ ಬಗ್ಗೆನೂ ಅವರು ಯೋಚನೆ ಮಾಡಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಈ ತರಹ ಮುಂದೆ ಇದೇ ಮುಂದುವರ್ಕೊಂಡು ಹೋದರೆ ನಾವು ರಾಜ್ಯ ಸರ್ಕಾರವನ್ನು ಇರ್ಬೋದು ಪ್ರಶ್ನೆ ಮಾಡ್ತೀವಿ. ರಾಜ್ಯ ಸರ್ಕಾರದಲ್ಲಿರುವಂತಹ ವಿಶ್ವ.